ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಬೆಳಗಾವಿ DCC bank ಚುನಾವಣೆ ಸಮೀಪ ಚಾಲು ಆಗ್ತಾ ಇದೆ ರಣಾಂಗನ. ಸೆಕ್ರೆಟರಿ ಕಿಡ್ನ್ಯಾಪ್ ಮಾಡಲು Congress ಕಾರ್ಯಕರ್ತರು ಯುಕ್ತಿಸಿದ್ದಾರೆ ಎಂದು ಆರೋಪಿಸಿ bjp ಬೆಂಬಲಿತ ಕಾರ್ಯಕರ್ತರು ಗಲಾಟೆ ಆರಂಭಿಸಿದ್ದು, ಕಿತ್ತೂರಿನ DCC bank ಶಾಖೆ ಎದುರು bjp Congress ಕಾರ್ಯಕರ್ತರು Congress ಸದಸ್ಯರ ಸಂಖ್ಯೆ ಕಡಿಮೆ ಇರುವ ಕಾರಣಕ್ಕೆ ಚುನಾವಣೆ ಠರಾವು ಹೊರಡಿಸಬೇಕೆಂದು DCC bank ಸೆಕ್ರೆಟರಿ ಭೀಮಪ್ಪ ಅವರನ್ನು Congress ನವರು ಕಾರಿನಲ್ಲಿ ಕಿಡ್ನಾಪ್ ಮಾಡಿ ಕರೆದೊಯ್ದಿದ್ದಾರೆ. ಕಿತ್ತೂರಿನ ಬ್ಯಾಂಕ್ ಶಾಖೆ ಎದುರು bjp ಸದಸ್ಯರು ಹಾಗೂ ಕಾರ್ಯಕರ್ತರು ಕಾರು ಅಡ್ಡಗಟ್ಟಿ ಅಪಹರಣ ಯುಕ್ತಿ ವಿಫಲಗೊಳಿಸಿದ್ದಾಗಿ bjp ಕಾರ್ಯಕರ್ತರು ತಿಳಿಸಿದ್ದಾರೆ. ಪೊಲೀಸರ ಸಮೀಪದಲ್ಲಿ DCC bank ಎದುರು bjp ಕಾರ್ಯಕರ್ತರು ಕಾರಿನ ಬಾಗಿಲು ತೆರೆದು ಸೆಕ್ರೆಟರಿ ಭೀಮಪ್ಪ ಅವರನ್ನು ಕಾರಿನಿಂದ ಇಳಿಸಿ ಹೊರತಂದಿದ್ದಾರೆ. ಈ ವೇಳೆ Congress ಹಾಗೂ bjp ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ, ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಸ್ಥಳದಲ್ಲಿ ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು. ಈ ತರ ಸುದ್ದಿಗಾಗಿ ನೋಡ್ತಾ ಇರಿ sangharsh suddi. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.